ಹಲೋ ಫ್ಯಾಮ್ಲಿ, ನಮಸ್ಕಾರ. ಈ ಜಾಗ ಬಂದುಬಿಟ್ಟು ಗುರ್ತು ಹೇಳ್ರಿ ನೋಡೋಣ, ಯಾಕಂದರೆ ನಾನೇ ಫಸ್ಟ್ ಟೈಮ್ ಬಂದಿರೋದು. ಇದು ನಮ್ಮ ಬೀದರ್ ಡಿಸ್ಟಿಕ್ನಲ್ಲೇ ಇರೋದು. ರಾಮಲಿಂಗೇಶ್ವರ ಟೆಂಪಲ್ ಅಂತ ಹಳೆ ದೇವಸ್ಥಾನ, ನೋಡ್ಕೊಂಡು ಬಿಡಿ. ಇದು ಮುಡ್ಬಿ ಹತ್ರ ಫೈವ್ ಕಿಲೋಮೀಟರ್ಸ್ ಘಾಟಿಪ್ಪರ್ಗಿ ಅಂತೇಳಿ ರಾಮಲಿಂಗೇಶ್ವರ ಟೆಂಪಲ್. ನಿಮಗೆ ಒಳಗಡೆಂದು ದರ್ಶನ ತೋರಿಸ್ತೀನಿ, ಬನ್ನಿ.
ॐ महाप्राणदीपं शिवं शिवं महुङ्काररूपं शिवं शिवं महासूर्यचन्द्राग्निनेत्रम्।
ಇದು ಒಳಗಡೆಂದು ಗರ್ಭಗುಡಿ, ಜ್ಯೋತಿರ್ಲಿಂಗ ನೋಡ್ಕೊಂಡು ಬಿಡಿ.
ಗುರುವೇ ನಿನ್ನಾಟ ಬಲ್ಲೋರ್, ಗುರುವೇ ನಿನ್ನಾಟ ಬಲ್ಲೋರ್, ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ.
ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ.
ದರ್ಶನ ಆಯ್ತಲ್ಲ ಫ್ಯಾಮ್ಲಿ, ಜಾಗ ನೋಡ್ಕೊಂಡು ಬಿಡಿ, ಸೂಪರ್ ಆಗಿದೆ. ಅಡುಗೆ ಮಾಡ್ತಾಯಿದ್ದಾರೆ, ಎಲ್ಲ ಫೆಸಿಲಿಟಿ ಇದೆ ಇಲ್ಲಿ. ನೋಡ್ರಿ, ಎಲ್ಲ ನೋಡ್ಕೊತಾ ಹೊರಗೆ ಹೋಗೋಣ ಗಾಡಿ ಹತ್ರ. ಕೆಳಗಡೆ ನೋಡ್ರಿ, ಹೊರಗಡೆಂದು ವಾತಾವರಣ ನೋಡ್ಬೋದು, ಸೂಪರ್ ಆಗಿದೆ. ನಿಮಗೆ ಇನ್ನೊಂದು ತೋರಿಸ್ತೀನಿ, ಬಾವಿ. ಸ್ನಾನ ಮಾಡೋಕ್ಕೆ ಸೂಪರ್ ನೋಡಿ. ಎಲ್ಲ ಸುತ್ತಮುತ್ತಲು ಜಂಗಲ್ ಇದೆ. ಬಾವಿ ಹತ್ರ ಹೋಗೋಣ ನೋಡಿ, ಅಲ್ಲಿ ಗಾಡಿ ನಿಂತಿದೆ. ಸ್ನಾನ ಮಾಡೋಕ್ಕೆ ಎಲ್ಲ ಮಾಡಿದ್ದಾರೆ ಬಾವಿದು. ಜಾಗ ಬಂದ್ಬಿಟ್ಟು ಸೂಪರ್. ಇದು ಒಂದು ಹಳೆ ಗುಡಿ, ಇತಿಹಾಸದ ಹಳೆ ಗುಡಿ ಒಂದು. ನನಗಂತೂ ತುಂಬ ಚೆನ್ನಾಗಿ ಅನಿಸ್ತು, ಅದಕ್ಕೆ ನಿಮಗೂ ತೋರಿಸೋಣ ಇದೊಂದು ಪ್ಲೇಸು. ಇದು
ಹೋ ಜೀವ ಹೋದ್ರೂ ಚಿಂತಿಲ್ಲ ಯಾರಿಗೂ.